ಓಂ ಶಾಂತಿ. ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬಾಬಾ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿಮ್ಮ ಮನಸ್ಸನ್ನು ಯಾವ ರೀತಿ ಮನೋರಂಜಿಸುತ್ತಾರೆಂದರೆ ನೀವು ಮನೋರಂಜನೆಗಾಗಿ ಜಾತ್ರೆ ಇತ್ಯಾದಿಗೆ ಹೋಗುವ ಅವಶ್ಯಕತೆ ಇಲ್ಲ. ಬಾಬಾ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿಮ್ಮ ಮನಸ್ಸನ್ನು ಯಾವ ರೀತಿ ಮನೋರಂಜಿಸುತ್ತಾರೆಂದರೆ ನೀವು ಮನೋರಂಜನೆಗಾಗಿ ಜಾತ್ರೆ ಇತ್ಯಾದಿಗೆ ಹೋಗುವ ಅವಶ್ಯಕತೆ ಇಲ್ಲ. ಪ್ರಶ್ನೆ: ಯಾವ ಮಕ್ಕಳು ಈಗ ತಂದೆಯ ಸಹಯೋಗಿಯಾಗಿದ್ದಾರೆ, ಅವರಿಗೆ ಯಾವ ಗ್ಯಾರಂಟಿ ಇದೆ? ಯಾವ ಮಕ್ಕಳು ಈಗ ತಂದೆಯ ಸಹಯೋಗಿಯಾಗಿದ್ದಾರೆ, ಅವರಿಗೆ ಯಾವ ಗ್ಯಾರಂಟಿ ಇದೆ? ಉತ್ತರ: ಶ್ರೀಮತದಂತೆ ರಾಜಧಾನಿ ಸ್ಥಾಪನೆ ಮಾಡುವುದರಲ್ಲಿ ಸಹಯೋಗಿಯಾಗುವಂತಹ ಮಕ್ಕಳಿಗೆ ಯಾವ ಗ್ಯಾರಂಟಿ ಇದೆ ಎಂದರೆ ಎಂದಿಗೂ ಅವರಿಗೆ ಅಕಾಲ ಮೃತ್ಯು ಬರುವುದಿಲ್ಲ. ಸತ್ಯಯುಗಿ ರಾಜಧಾನಿಯಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗಲು ಸಾಧ್ಯವಿಲ್ಲ. ಸಹಯೋಗಿ ಮಕ್ಕಳಿಗೆ ತಂದೆಯ ಮೂಲಕ ಅಂತಹ ಪ್ರಶಸ್ತಿ ಸಿಗುತ್ತದೆ. ಅವರು ಇಪ್ಪತ್ತೊಂದು ಪೀಳಿಗೆಯವರೆಗೂ ಅಮರರಾಗುತ್ತಾರೆ.
ಓಂ ಶಾಂತಿ. ಮಾಡಿ ಮಾಡಲ್ಪಟ್ಟ ಸೃಷ್ಟಿಚಕ್ರದನುಸಾರವಾಗಿ ಕಲ್ಪದ ಹಿಂದಿನಂತೆ ಶಿವ ಭಗವಾನ್ ವಾಚ. ಮಕ್ಕಳಿಗೆ ಈಗ ತನ್ನ ಪರಿಚಯ ಅಂತೂ ಸಿಕ್ಕಿದೆ, ತಂದೆಯದ್ದು ಪರಿಚಯ ಸಿಕ್ಕಿದೆ, ಪಾರಲೌಕಿಕ ತಂದೆಯನ್ನಂತೂ ತಿಳಿದುಕೊಂಡಾಯಿತು. ಹಾಗೂ ಅಪರಿಮಿತದ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿದುಕೊಂಡಾಯಿತು. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಕೆಲವರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ, ಅವರು ನಂತರ ತಿಳಿಸಿಕೊಡುವುದಕ್ಕೂ ಸಾಧ್ಯವಿದೆ. ಕೆಲವರು ಅರ್ಧ, ಕೆಲವರು ಕಡಿಮೆ. ಉದಾಹರಣೆಗೆ ಸೇನೆಯಲ್ಲಿಯೂ ಕೆಲವರು ಕಮಾಂಡರ್ ಚೀಫ್, ಕೆಲವರು ಕ್ಯಾಪ್ಟನ್, ಕೆಲವರು ಮತ್ತೇನೋ ಆಗುತ್ತಾರೆ. ರಾಜ್ಯಭಾರದ ಮಾಲೆಯಲ್ಲಂತೂ ಕೆಲವರು ಸಾಹುಕಾರ ಪ್ರಜೆ, ಕೆಲವರು ಬಡ ಪ್ರಜೆ ಕ್ರಮಾನುಸಾರವಾಗಿದ್ದಾರೆ. ಮಕ್ಕಳು ತಿಳಿದಿದ್ದಾರೆ, ನಿಜವಾಗಿಯೂ ನಾವು ಸ್ವಯಂ ಶ್ರೀಮತದಂತೆ ಸೃಷ್ಟಿಯ ಮೇಲೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಯಾರೆಷ್ಟು ಶ್ರಮ ಪಡುತ್ತಾರೆ ಅಷ್ಟು ತಂದೆಯಿಂದ ಪ್ರಶಸ್ತಿ ಸಿಗುತ್ತದೆ. ಇತ್ತೀಚೆಗೆ ಶಾಂತಿಗಾಗಿ ಸಲಹೆ ಕೊಡುವವರಿಗೂ ಸಹ ಪ್ರಶಸ್ತಿ ಸಿಗುತ್ತದೆ. ನೀವು ಮಕ್ಕಳಿಗೂ ಪ್ರಶಸ್ತಿ ಸಿಗುತ್ತದೆ. ಆ ಜನರಿಗೆ ಅದು ಸಿಗಲು ಸಾಧ್ಯವಿಲ್ಲ. ಅವರಿಗೆ ಪ್ರತಿ ವಸ್ತು ಅಲ್ಪ ಕಾಲಕ್ಕಾಗಿ ಸಿಗುತ್ತದೆ. ನೀವು ತಂದೆಯ ಶ್ರೀಮತದಂತೆ ತನ್ನ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ಅದುವೇ ಇಪ್ಪತ್ತೊಂದು ಜನ್ಮ ಇಪ್ಪತ್ತೊಂದು ಪೀಳಿಗೆಗಾಗಿ ಗ್ಯಾರಂಟಿ ಇದೆ. ಅಲ್ಲಿ ಬಾಲ್ಯತನ ಅಥವಾ ಯುವಾವಸ್ಥೆಯಲ್ಲಿ ಅಕಾಲ ಮರಣ ಆಗುವುದಿಲ್ಲ. ಇದನ್ನು ಸಹ ತಿಳಿದಿದ್ದೀರಿ. ಮನದಲ್ಲಾಗಲಿ ಚಿತ್ತದಲ್ಲಾಗಲಿ ಇರಲಿಲ್ಲ.
ಅಂತಹ ಸ್ಥಳಕ್ಕೆ ನಾವು ಬಂದು ಕುಳಿತಿದ್ದೇವೆ. ಇಲ್ಲಿ ನಮ್ಮ ಸ್ಮಾರಕವೂ ಇದೆ. ಐದು ಸಾವಿರ ವರ್ಷದ ಮೊದಲು ಇಲ್ಲಿ ಸರ್ವಿಸ್ ಮಾಡಿದ್ದೆವು. ದಿಲ್ವಾಡ ಮಂದಿರ, ಅಚಲ್ಗರ್, ಗುರುಶಿಖರ ಇದೆ. ನಿಮಗೆ ಶ್ರೇಷ್ಠಾತಿ ಶ್ರೇಷ್ಠ ಸದ್ಗುರುವು ಸಿಕ್ಕಿದ್ದಾರೆ. ಅವರ ಸ್ಮಾರಕವನ್ನು ಸಹ ಮಾಡಿದ್ದಾರೆ. ಅಚಲ್ಗರ್ನ ರಹಸ್ಯವನ್ನು ನೀವು ತಿಳಿದಿದ್ದೀರಿ. ಅದು ಮನೆಯ ಮಹಿಮೆಯಾಯಿತು. ನೀವು ತನ್ನ ಪುರುಷಾರ್ಥದಿಂದ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಇದು ನಿಮ್ಮ ಅದ್ಭುತ ಜಡ ಸ್ಮಾರಕ ಆಗಿದೆ. ಅಲ್ಲಿ ನೀವು ಚೈತನ್ಯದಲ್ಲಿ ಬಂದು ಕುಳಿತುಕೊಂಡಿದ್ದೀರಿ. ಇವೆಲ್ಲ ಆತ್ಮೀಯ ಕಾರೋಬಾರ್. ಇದು ಕಲ್ಪದ ಮೊದಲು ನಡೆದಿತ್ತು. ಇಲ್ಲಿ ಅವರ ಪೂರ್ಣ ಸ್ಮಾರಕ ಇದೆ. ನಂಬರ್ ಒನ್ ನೆನಪಾರ್ಥ ಆಗಿದೆ. ಉದಾಹರಣೆಗೆ ಯಾರಾದರೂ ದೊಡ್ಡ ಪರೀಕ್ಷೆ ಉತ್ತೀರ್ಣ ಮಾಡುತ್ತಾರೆಂದರೆ ಅವರ ಒಳಗೆ ಖುಷಿ ಹೊಳಪು ಬರುತ್ತದೆ. ಫರ್ನಿಚರ್, ಉಡುಗೆ ತೊಡುಗೆ ಎಷ್ಟು ಚೆನ್ನಾಗಿಟ್ಟುಕೊಳ್ಳುತ್ತಾರೆ. ನೀವಂತೂ ವಿಶ್ವದ ಮಾಲೀಕರಾಗುತ್ತೀರಿ. ನಿಮ್ಮ ಜೊತೆ ಯಾರನ್ನೂ ಹೋಲಿಕೆ ಮಾಡಲು ಸಾಧ್ಯವಿಲ್ಲ. ಇದು ಸಹ ಶಾಲೆ ಆಗಿದೆ. ಓದಿಸುವವರನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಭಗವಾನ್ ವಾಚ, ಭಕ್ತಿ ಮಾರ್ಗದಲ್ಲಿ ಯಾರನ್ನು ನೆನಪು ಮಾಡುತ್ತಿದ್ದೀರೋ, ಪೂಜೆ ಮಾಡುತ್ತಿದ್ದರೋ ಏನೂ ಗೊತ್ತಾಗುತ್ತಿರಲಿಲ್ಲ. ತಂದೆ ಸನ್ಮುಖದಲ್ಲಿ ಬಂದು ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಏಕೆಂದರೆ ಈ ನಿಮ್ಮ ಸ್ಮಾರಕ ಹಿಂದಿನ ಸ್ಥಿತಿಯದ್ದಾಗಿದೆ. ಈಗ ಫಲಿತಾಂಶ ಹೊರಬಂದಿಲ್ಲ. ಯಾವಾಗ ನಿಮ್ಮ ಸ್ಥಿತಿ ಸಂಪೂರ್ಣ ಆಗುತ್ತದೆಯೋ ನಂತರ ಭಕ್ತಿ ಮಾರ್ಗದಲ್ಲಿ ಅದರ ಸ್ಮಾರಕ ಮಾಡುತ್ತಾರೆ. ಉದಾಹರಣೆಗೆ ರಕ್ಷಾಬಂಧನದ ಹಬ್ಬ ನಡೆಯುತ್ತದೆ. ನಾವು ನಮ್ಮ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುತ್ತೇವೆಂದು ಪೂರ್ಣ ಪರಿಪಕ್ವ ರಾಖಿ ಬಂಧಿಸಿಕೊಂಡಾಗ ನಂತರ ನೆನಪಾರ್ಥವನ್ನು ಆಚರಿಸುವುದಿಲ್ಲ. ಈ ಸಮಯ ನಿಮಗೆ ಎಲ್ಲ ಮಂತ್ರಗಳ ಅರ್ಥವನ್ನು ತಿಳಿಸಿಕೊಡಲಾಗಿದೆ. ಓಂನ ಅರ್ಥವನ್ನು ತಿಳಿಸಿಕೊಡಲಾಗಿದೆ. ಓಂನ ಅರ್ಥವೇನು ದೊಡ್ಡದಲ್ಲ. ಓಂನ ಅರ್ಥ ನಾನು ಆತ್ಮ, ನನ್ನದು ಶರೀರ. ಅಜ್ಞಾನ ಕಾಲದಲ್ಲಿಯೂ ನೀವು ದೇಹ ಅಭಿಮಾನದಲ್ಲಿರುತ್ತೀರಿ. ಆಗ ತನ್ನನ್ನು ಶರೀರ ಎಂದು ತಿಳಿಯುತ್ತೀರಿ. ದಿನ ಪ್ರತಿದಿನ ಭಕ್ತಿ ಮಾರ್ಗ ಕೆಳಗೆ ಬೀಳುತ್ತಾ ಹೋಗುತ್ತದೆ, ತಮೋಪ್ರಧಾನ ಆಗುತ್ತಾ ಹೋಗುತ್ತದೆ. ಪ್ರತಿಯೊಂದು ವಸ್ತು ಮೊದಲು ಸತೋಪ್ರಧಾನವಾಗಿರುತ್ತದೆ. ಭಕ್ತಿ ಸಹ ಮೊದಲು ಸತೋಪ್ರಧಾನವಾಗಿತ್ತು. ಆಗ ಒಬ್ಬ ಸತ್ ಶಿವಬಾಬನನ್ನು ನೆನಪು ಮಾಡುತ್ತಿದ್ದೀರಿ. ಬಹಳ ಕಡಿಮೆ ಮಂದಿ ಇರುತ್ತಿದ್ದರು. ದಿನ ಪ್ರತಿದಿನ ವೃದ್ಧಿಯಾಗಬೇಕು. ವಿದೇಶದಲ್ಲಿ ಹೆಚ್ಚು ಮಕ್ಕಳಿಗೆ ಜನ್ಮ ಕೊಟ್ಟರೆ ಅವರಿಗೆ ಪ್ರಶಸ್ತಿ ಸಿಗುತ್ತದೆ. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಸೃಷ್ಟಿಯ ವೃದ್ಧಿ ಬಹಳ ಆಗಿ ಹೋಗಿದೆ. ಈಗ ಪವಿತ್ರರಾಗಿ.
ನೀವು ಮಕ್ಕಳು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಈಗ ತಂದೆಯ ಮೂಲಕ ತಿಳಿದುಕೊಂಡಾಯಿತು. ಸತ್ಯುಗದಲ್ಲಿ ಭಕ್ತಿಯ ಹೆಸರು ಗುರುತು ಇಲ್ಲ. ಈಗಂತೂ ಎಷ್ಟೊಂದು ವಿಜೃಂಭಣೆ ಇದೆ. ಬಹಳ ಜಾತ್ರೆ ನಡೆಯುತ್ತದೆ. ಅಲ್ಲಿ ಮನುಷ್ಯ ಹೋಗಿ ಮನೋರಂಜನೆ ಪಡೆಯುತ್ತಾನೆ. ನಿಮ್ಮ ಹೃದಯವನ್ನಂತೂ ತಂದೆ ಬಂದು ಇಪ್ಪತ್ತೊಂದು ಜನ್ಮಗಳಿಗಾಗಿ ಸಂತೋಷಪಡಿಸುತ್ತಾರೆ. ಯಾವುದರಿಂದ ನೀವು ಸದಾಕಾಲ ಸಂತಸದಿಂದಿರುತ್ತೀರಿ. ನಿಮಗೆ ಎಂದಿಗೂ ಮೇಳ ಇತ್ಯಾದಿಗೆ ಹೋಗುವ ಆಲೋಚನೆ ಬರುವುದಿಲ್ಲ. ಮನುಷ್ಯ ಎಲ್ಲಿಗೆ ಹೋದರೂ ಸುಖಕ್ಕಾಗಿ ಹೋಗುತ್ತಾನೆ. ನೀವು ಯಾವುದೇ ಬೆಟ್ಟ ಗುಡ್ಡದ ಮೇಲೆ ಹೋಗುವ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಮನುಷ್ಯ ಹೇಗೆ ಸಾಯುತ್ತಾನೆ. ಮನುಷ್ಯನಂತೂ ಸತ್ಯಯುಗ, ಕಲಿಯುಗ, ಸ್ವರ್ಗ ನರಕವನ್ನು ಸಹ ತಿಳಿದಿಲ್ಲ. ನೀವು ಮಕ್ಕಳಿಗಂತೂ ಪೂರ್ಣ ಜ್ಞಾನ ಸಿಕ್ಕಿದೆ. ನನ್ನ ಜೊತೆ ನೀವಿರಬೇಕೆಂದು ತಂದೆ ಹೇಳುವುದಿಲ್ಲ. ನೀವು ಮನೆ ಮಠವನ್ನು ಸಹ ಸಂಭಾಲನೆ ಮಾಡಬೇಕು. ಏನಾದರೂ ಗಲಾಟೆ ಆದರೆ ಮಕ್ಕಳು ಬೇರೆ ಆಗುತ್ತಾರೆ. ಹಾಗಿದ್ದರೂ ನೀವು ತಂದೆಯ ಸಂಘದಲ್ಲಿರಲು ಸಾಧ್ಯವಿಲ್ಲ. ಎಲ್ಲರೂ ಸತೋಪ್ರಧಾನರಾಗಲು ಸಾಧ್ಯವಿಲ್ಲ. ಕೆಲವರು ಸತೋ, ಕೆಲವರು ರಜೋ, ಕೆಲವರು ತಮೋ ಸ್ಥಿತಿಯಲ್ಲಿಯೂ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಈ ರಾಜಧಾನಿ ತಯಾರಾಗುತ್ತಿದೆ. ಯಾರೆಷ್ಟು ತಂದೆಯನ್ನು ನೆನಪು ಮಾಡುತ್ತಾರೆ ಅದಕ್ಕನುಸಾರವಾಗಿ ರಾಜಧಾನಿಯಲ್ಲಿ ಪದವಿ ಪಡೆಯುತ್ತಾರೆ. ತಂದೆಯನ್ನು ನೆನಪು ಮಾಡುವುದೇ ಮುಖ್ಯ ವಿಚಾರ ಆಗಿದೆ. ತಂದೆ ಸ್ವಯಂ ಕುಳಿತು ಡ್ರಿಲ್ ಕಲಿಸುತ್ತಾರೆ. ಇದು ಡೆಡ್ ಸೈಲೆನ್ಸ್ ಆಗಿದೆ. ನೀವೆಲ್ಲ ಏನೆಲ್ಲವನ್ನು ನೋಡುತ್ತೀರೋ ಅದನ್ನು ನೋಡಬಾರದು. ದೇಹ ಸಹಿತ ಎಲ್ಲವನ್ನು ತ್ಯಾಗ ಮಾಡಬೇಕು. ನೀವೇನು ನೋಡುತ್ತೀರಿ? ಒಂದಂತೂ ನಮ್ಮ ಮನೆಯನ್ನು ಹಾಗೂ ವಿದ್ಯೆಗನುಸಾರವಾಗಿ ಯಾವ ಪದವಿ ಪಡೆಯುತ್ತೀರಿ ಆ ಸತ್ಯುಗಿ ರಾಜ್ಯವನ್ನು ಸಹ ನೀವೇ ತಿಳಿದಿದ್ದೀರಿ. ಸತ್ಯುಗ ಇದ್ದಾಗ ತ್ರೇತ ಇಲ್ಲ, ತ್ರೇತ ಇದ್ದಾಗ ದ್ವಾಪರ ಇಲ್ಲ, ದ್ವಾಪರ ಇದ್ದಾಗ ಕಲಿಯುಗ ಇಲ್ಲ. ಈಗ ಕಲಿಯುಗವೂ ಇದೆ, ಸಂಗಮ ಯುಗವೂ ಇದೆ. ಭಲೆ ನೀವು ಹಳೆಯ ಜಗತ್ತಿನಲ್ಲಿದ್ದೀರಿ, ಆದರೆ ಬುದ್ಧಿಯಿಂದ ನಾವು ಸಂಗಮಯುಗಿ ಆಗಿದ್ದೇವೆಂದು ತಿಳಿಯುತ್ತೀರಿ. ಸಂಗಮಯುಗ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಇದನ್ನು ಸಹ ನೀವು ತಿಳಿದಿದ್ದೀರಿ. ಪುರುಷೋತ್ತಮ ವರ್ಷ, ಪುರುಷೋತ್ತಮ ಮಾಸ, ಪುರುಷೋತ್ತಮ ದಿನ ಸಹ ಈ ಪುರುಷೋತ್ತಮ ಸಂಗಮದಲ್ಲಿಯೇ ಇರುತ್ತದೆ. ಪುರುಷೋತ್ತಮ ಆಗುವ ಗಳಿಗೆ ಸಹ ಈ ಪುರುಷೋತ್ತಮ ಯುಗದಲ್ಲಿಯೇ ಇದೆ.
ಇದು ಬಹಳ ಚಿಕ್ಕದಾದ ಲೀಪ್ ಯುಗ ಆಗಿದೆ. ನೀವು ಪಲ್ಟಿ ಆಟವಾಡುತ್ತೀರಿ. ಇದರಿಂದ ನೀವು ಸ್ವರ್ಗಕ್ಕೆ ಹೋಗುತ್ತೀರಿ. ಬಾಬಾರವರು ನೋಡಿದ್ದಾರೆ ಹೇಗೆ ಸಾಧು ಜನರು ಅಥವಾ ಇನ್ನೂ ಯಾವುದೋ ಸಾಧು ಮಂದಿಗಳು ಪಲ್ಟಿ ಆಟವಾಡುತ್ತಾ ಆಡುತ್ತಾ ಯಾತ್ರೆಗೆ ಹೋಗುತ್ತಾರೆ. ಬಹಳ ಕಠಿಣತೆಯನ್ನು ತೆಗೆದುಕೊಳ್ಳುತ್ತಾರೆ. ಈಗ ಇದರಲ್ಲಿ ಕಠಿಣತೆಯ ಮಾತಿಲ್ಲ. ಇದು ಯೋಗಬಲದ ವಿಚಾರ ಆಗಿದೆ. ನೀವು ಮಕ್ಕಳಿಗೆ ನೆನಪಿನ ಯಾತ್ರೆ ಕಠಿಣ ಅನಿಸುತ್ತದೆಯೇ? ಹೆಸರಂತೂ ಬಹಳ ಸಹಜವಾಗಿ ಇಡಲಾಗಿದೆ. ಯಾರೂ ಕೇಳಿಸಿಕೊಂಡು ಭಯಪಡದಿರಲಿ. ಹೇಳುತ್ತಾರೆ, ಬಾಬಾ ನಾವು ಯೋಗದಲ್ಲಿರಲು ಸಾಧ್ಯವಿಲ್ಲ. ಬಾಬಾ ನಂತರ ಹಗುರ ಮಾಡಿಬಿಡುತ್ತಾರೆ. ಇದು ತಂದೆಯ ನೆನಪಾಗಿದೆ. ನೆನಪನ್ನಂತೂ ಎಲ್ಲ ವಸ್ತುಗಳನ್ನು ಮಾಡಲಾಗುತ್ತದೆ. ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ನೀವು ಮಕ್ಕಳಾಗಿದ್ದೀರಲ್ಲವೇ? ಇವರು ನಿಮ್ಮ ತಂದೆನೂ ಆಗಿದ್ದಾರೆ, ಪ್ರಿಯತಮನೂ ಆಗಿದ್ದಾರೆ. ಪ್ರಿಯತಮೆಯರೆಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ. ತಂದೆ ಎಂಬ ಒಂದೇ ಶಬ್ದವೇ ಬೇಕಾದಷ್ಟು. ಭಕ್ತಿ ಮಾರ್ಗದಲ್ಲಿ ನೀವು ಮಿತ್ರ ಸಂಬಂಧಿಕರನ್ನು ನೆನಪು ಮಾಡುತ್ತಾ ಮತ್ತು ಸಹ ಹೇ ಪ್ರಭು, ಹೇ ಈಶ್ವರನೆಂದು ಖಂಡಿತ ಹೇಳುತ್ತಾರೆ. ಅವರು ಯಾರಾಗಿದ್ದಾರೆ ಅಷ್ಟನ್ನು ತಿಳಿದಿರಲಿಲ್ಲ. ಆತ್ಮಗಳ ತಂದೆಯಂತೂ ಪರಮಾತ್ಮ ಆಗಿದ್ದಾರೆ. ಈ ಶರೀರದ ತಂದೆಯಂತೂ ದೇಹಧಾರಿಯಾಗಿದ್ದಾರೆ. ಆತ್ಮಗಳ ತಂದೆ ಅಶರೀರಿಯಾಗಿದ್ದಾರೆ. ಅವರು ಎಂದಿಗೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಉಳಿದವರೆಲ್ಲ ಪುನರ್ಜನ್ಮದಲ್ಲಿ ಬರುತ್ತಾರೆ. ಆದ್ದರಿಂದ ತಂದೆಯನ್ನೇ ನೆನಪು ಮಾಡುತ್ತಾರೆ. ಖಂಡಿತ ಎಂದೋ ಸುಖ ಕೊಟ್ಟಿದ್ದಾರೆ. ಅವರನ್ನು ದುಃಖಹರ್ತ ಸುಖಕರ್ತ ಎನ್ನಲಾಗುತ್ತದೆ. ಆದರೆ ಅವರ ನಾಮ ರೂಪ ದೇಶ ಕಾಲವನ್ನು ತಿಳಿದಿಲ್ಲ. ಎಷ್ಟು ಮನುಷ್ಯ ಅಷ್ಟು ವಿಚಾರಗಳು, ಅನೇಕ ಮತ ಆಗಿದೆ. ತಂದೆ ಎಷ್ಟು ಪ್ರೀತಿಯಿಂದ ಓದಿಸುತ್ತಾರೆ. ಆ ಈಶ್ವರ ಶಾಂತಿ ಕೊಡುವವರಾಗಿದ್ದಾರೆ. ಎಷ್ಟೊಂದು ಅವರಿಂದ ಸುಖ ಸಿಗುತ್ತದೆ. ಒಂದೇ ಗೀತೆಯನ್ನು ತಿಳಿಸಿಕೊಟ್ಟು ಪತಿತರನ್ನು ಪಾವನ ಮಾಡಿಬಿಡುತ್ತಾರೆ. ಪ್ರವೃತ್ತಿ ಮಾರ್ಗ ಸಹ ಬೇಕಲ್ಲವೇ? ಮನುಷ್ಯರು ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಬಿಟ್ಟಿದ್ದಾರೆ. ಹಾಗಾದರೆ ಎಣಿಕೆ ಇಲ್ಲದಷ್ಟು ಮನುಷ್ಯರಾಗುತ್ತಾರೆ. ಎಷ್ಟೊಂದು ತಪ್ಪು ಮಾಡಿದ್ದಾರೆ. ಈ ಜ್ಞಾನ ನಿಮಗೆ ಈಗ ಸಿಗುತ್ತದೆ. ನಂತರ ಪ್ರಾಯಲೋಪವಾಗುತ್ತದೆ. ಚಿತ್ರ ಅಂತೂ ಇದೆ, ಅವರ ಪೂಜೆ ನಡೆಯುತ್ತದೆ. ಆದರೆ ತನ್ನನ್ನು ದೇವತಾ ಧರ್ಮದವರೆಂದು ತಿಳಿಯುವುದಿಲ್ಲ.
ಯಾರು ಯಾವ ಪೂಜೆ ಮಾಡುತ್ತಾರೆ ಅವರು ಆ ಧರ್ಮದವರಲ್ಲವೇ? ಇದನ್ನು ತಿಳಿಯಲು ಸಾಧ್ಯವಿಲ್ಲ, ನಾವು ಆದಿ ಸನಾತನ ದೇವತಾ ಧರ್ಮದವರಾಗಿದ್ದೇವೆ ಎಂದು. ಅವರದ್ದೇ ವಂಶಾವಳಿ ಇದೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಪಾವನರಾಗಿದ್ದೀರಿ, ಪುನಃ ತಮೋಪ್ರಧಾನರಾಗಿದ್ದೀರಿ. ಈಗ ಪಾವನ ಸತೋಪ್ರಧಾನ ಆಗಬೇಕು. ಗಂಗಾ ಸ್ನಾನದಿಂದ ಪಾವನರಾಗಬಹುದೇ? ಪತಿತ ಪಾವನನಂತೂ ತಂದೆಯಾಗಿದ್ದಾರೆ. ಅವರು ಬಂದು ದಾರಿ ತಿಳಿಸಿದಾಗ ತಾನೇ ಪಾವನರಾಗುವರು. ಕೂಗುತ್ತಿರುತ್ತಾರೆ, ಆದರೆ ಏನನ್ನೂ ತಿಳಿದಿಲ್ಲ. ಹೇ ಪತಿತ ಪಾವನ ತಂದೆ, ಬಂದು ನಮ್ಮನ್ನು ಪಾವನ ಮಾಡು ಎಂದು ಆತ್ಮ ಇಂದ್ರಿಯಗಳ ಮೂಲಕ ಕೂಗುತ್ತದೆ. ಎಲ್ಲರೂ ಪತಿತರಾಗಿದ್ದಾರೆ. ಕಾಮಚಿತೆಯ ಮೇಲೆ ಸುಡುತ್ತಿರುತ್ತಾರೆ. ಈ ಆಟವೇ ಆ ರೀತಿ ಮಾಡಲ್ಪಟ್ಟಿದೆ. ನಂತರ ತಂದೆ ಬಂದು ಎಲ್ಲರನ್ನೂ ಪಾವನ ಮಾಡಿಬಿಡುತ್ತಾರೆ. ಈ ತಂದೆ ಸಂಗಮಯುಗದಲ್ಲಿಯೇ ತಿಳಿಸುತ್ತಾರೆ. ಸತ್ಯುಗದಲ್ಲಿ ಒಂದು ಧರ್ಮ ಇರುತ್ತದೆ. ಉಳಿದವರೆಲ್ಲರೂ ಮರಳಿ ಹೊರಟು ಹೋಗುತ್ತಾರೆ. ನೀವು ಡ್ರಾಮವನ್ನು ತಿಳಿದುಕೊಂಡಿದ್ದೀರಿ. ಇದನ್ನು ಬೇರೆ ಯಾರೂ ತಿಳಿದಿಲ್ಲ. ಈ ರಚನೆಯ ಆದಿ ಮಧ್ಯ ಅಂತ್ಯ ಏನು, ಅವಧಿ ಎಷ್ಟಿದೆ, ಇದನ್ನು ನೀವೇ ತಿಳಿದಿದ್ದೀರಿ. ಅವರೆಲ್ಲ ಶೂದ್ರರಾಗಿದ್ದಾರೆ, ನೀವು ಬ್ರಾಹ್ಮಣರಾಗಿದ್ದೀರಿ. ನೀವು ಸಹ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ತಿಳಿದಿದ್ದೀರಿ. ಯಾರಾದರೂ ಅಸಡ್ಡೆ ಮಾಡಿದರೆ ಅವರ ರಿಜಿಸ್ಟರ್ನಿಂದ ಕಾಣಿಸುತ್ತದೆ, ವಿದ್ಯೆಯನ್ನು ಕಡಿಮೆ ಓದಿದ್ದಾರೆ ಎಂದು. ನಡವಳಿಕೆಯ ರಿಜಿಸ್ಟರ್ ಇರುತ್ತದೆ. ಇಲ್ಲಿಯೂ ರಿಜಿಸ್ಟರ್ ಇರಬೇಕು. ಇದು ನೆನಪಿನ ಯಾತ್ರೆ ಆಗಿದೆ. ಯಾರೊಬ್ಬರಿಗೂ ಇದರ ಬಗ್ಗೆ ಗೊತ್ತಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾದ ವಿಷಯ ನೆನಪಿನ ಯಾತ್ರೆ ಆಗಿದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಆತ್ಮ ಬಾಯಿಂದ ಹೇಳುತ್ತದೆ, ನಾನು ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೇನೆ. ಈ ಎಲ್ಲ ವಿಚಾರಗಳನ್ನು ಈ ಬ್ರಹ್ಮ ಬಾಬಾ ತಿಳಿಸುವುದಿಲ್ಲ. ಆದರೆ ಜ್ಞಾನಸಾಗರ ಪರಮಪಿತ ಪರಮಾತ್ಮ ಈ ರಥದಲ್ಲಿ ಕುಳಿತು ತಿಳಿಸುತ್ತಾರೆ. ಗೋವಿನ ಮುಖ ಎನ್ನಲಾಗುತ್ತದೆ. ಮಂದಿರವನ್ನು ಸಹ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ನೀವು ಕುಳಿತಿದ್ದೀರಿ. ಹೇಗೆ ನಿಮ್ಮ ಏಣಿ ಇದೆ, ಅದೇ ರೀತಿ ಅಲ್ಲಿಯೂ ಏಣಿ ಇದೆ. ನೀವು ಹತ್ತುವುದಕ್ಕೆ ಸುಸ್ತಾಗುವುದಿಲ್ಲ.
ನೀವಿಲ್ಲಿ ತಂದೆಯಿಂದ ಓದಿ ರಿಫ್ರೆಶ್ ಆಗಲು ಬಂದಿದ್ದೀರಿ. ಅಲ್ಲಿ ಕೆಲಸ ಬಹಳ ಇರುತ್ತದೆ. ಶಾಂತಿಯಿಂದ ಕೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾರೂ ನೋಡದಿರಲಿ, ಬೇಗನೆ ಮನೆಗೆ ಹೋಗಬೇಕು ಎಂಬ ಸಂಕಲ್ಪ ನಡೆಯುತ್ತಿರುತ್ತದೆ. ಎಷ್ಟೊಂದು ಚಿಂತೆ ಇರುತ್ತದೆ. ಇಲ್ಲಿ ಯಾವುದೇ ಚಿಂತೆ ಇಲ್ಲ. ಹೇಗೆ ಹಾಸ್ಟೆಲ್ನಲ್ಲಿರುತ್ತಾರೆ, ಇಲ್ಲಿ ಈಶ್ವರೀಯ ಪರಿವಾರ ಇದೆ. ಶಾಂತಿಧಾಮದಲ್ಲಿ ಸಹೋದರ ಸಹೋದರ ಆಗಿರುತ್ತೇವೆ. ಇಲ್ಲಿ ಸಹೋದರ ಸಹೋದರಿ ಆಗಿದ್ದಾರೆ. ಏಕೆಂದರೆ ಇಲ್ಲಿ ಪಾತ್ರ ಅಭಿನಯಿಸಬೇಕು ಅಂದಾಗ ಸಹೋದರ ಸಹೋದರಿ ಬೇಕು. ಸತ್ಯುಗದಲ್ಲಿಯೂ ನೀವು ಪರಸ್ಪರದಲ್ಲಿ ಸಹೋದರ ಸಹೋದರ ಆಗಿದ್ದೀರಿ. ಅದಕ್ಕೆ ಅದ್ವೈತ ರಾಜಧಾನಿ ಎನ್ನಲಾಗುತ್ತದೆ. ಅಲ್ಲಿ ಯುದ್ಧ ಜಗಳ ಏನೂ ಇರುವುದಿಲ್ಲ. ನೀವು ಮಕ್ಕಳಿಗೆ ಪೂರ್ಣ ಜ್ಞಾನ ಸಿಕ್ಕಿದೆ. ನಾವು ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತೇವೆ. ಯಾರು ಜಾಸ್ತಿ ಭಕ್ತಿ ಮಾಡಿದ್ದಾರೆ ಅವರ ಲೆಕ್ಕವನ್ನು ಸಹ ತಂದೆ ತಿಳಿಸಿದ್ದಾರೆ. ನೀವೇ ಶಿವನ ಅವ್ಯಭಿಚಾರಿ ಭಕ್ತಿ ಮಾಡುವುದನ್ನು ಶುರು ಮಾಡುತ್ತೀರಿ. ನಂತರ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅದೆಲ್ಲ ಭಕ್ತಿಯಾಗಿದೆ. ಜ್ಞಾನವಂತೂ ಒಂದೇ ಇರುತ್ತದೆ. ನೀವು ತಿಳಿದಿದ್ದೀರಿ, ನಮಗೆ ಶಿವಬಾಬಾ ಓದಿಸುತ್ತಾರೆ. ಆ ಬ್ರಹ್ಮನಂತೂ ಏನನ್ನೂ ತಿಳಿದಿರಲಿಲ್ಲ. ಯಾರು ಮನುಕುಲದ ಮುತ್ತಜ್ಜನಾಗಿದ್ದರು ಅವರು ಈ ಸಮಯ ಈ ಬ್ರಹ್ಮ ಆಗಿದ್ದಾರೆ. ನಂತರ ಮಾಲೀಕ ಆಗುತ್ತಾರೆ. ತತತ್ವಂ. ಒಬ್ಬರಂತೂ ಮಾಲೀಕ ಆಗುವುದಿಲ್ಲ ಅಲ್ಲವೇ? ನೀವು ಸಹ ಪುರುಷಾರ್ಥ ಮಾಡುತ್ತೀರಿ. ಇದು ಅಪರಿಮಿತದ ಶಾಲೆ ಆಗಿದೆ. ಇದರ ಬ್ರಾಂಚಸ್ ಸಾಕಷ್ಟು ಇರುತ್ತದೆ. ಗಲ್ಲಿ ಗಲ್ಲಿ ಮನೆ ಮನೆಗಳಲ್ಲಿಯೂ ಆಗುತ್ತದೆ. ಹೇಳುತ್ತಾರೆ, ನಾವು ನಮ್ಮ ಮನೆಯಲ್ಲಿಯೂ ಚಿತ್ರ ಇಡುತ್ತೇವೆ. ಮಿತ್ರ ಸಂಬಂಧಿ ಇತ್ಯಾದಿಯರು ಬರುತ್ತಾರೆಂದರೆ ಅವರಿಗೆ ತಿಳಿಸುತ್ತೇವೆ. ಯಾರು ಈ ವೃಕ್ಷದ ಎಲೆ ಆಗುತ್ತಾರೋ ಅವರು ಬರುತ್ತಾರೆ. ಅವರುಗಳ ಕಲ್ಯಾಣಕ್ಕಾಗಿ ನೀವು ಮಾಡುತ್ತೀರಿ. ಚಿತ್ರದ ಮೇಲೆ ತಿಳಿಸಿಕೊಡುವುದು ಸಹಜವಾಗುತ್ತದೆ. ಶಾಸ್ತ್ರಗಳಂತೂ ಸಾಕಷ್ಟು ಓದಿದ್ದಾರೆ. ಈಗ ಎಲ್ಲವನ್ನೂ ಮರೆಯಬೇಕು. ತಂದೆ ಓದಿಸುವವರಾಗಿದ್ದಾರೆ. ಅವರೇ ಸತ್ಯ ಜ್ಞಾನವನ್ನು ತಿಳಿಸುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಡೆಡ್ ಸೈಲೆನ್ಸನ್ನು ಡ್ರಿಲ್ ಮಾಡಲು ಇಲ್ಲಿ ಏನೆಲ್ಲ ಈ ಕಣ್ಣುಗಳಿಗೆ ಕಾಣಿಸುತ್ತದೆ ಅದನ್ನು ನೋಡಬಾರದು. ದೇಹ ಸಹಿತ ಬುದ್ಧಿಯಿಂದ ಎಲ್ಲವನ್ನೂ ತ್ಯಾಗ ಮಾಡಿ ತನ್ನ ಮತ್ತು ಹಾಗೂ ರಾಜ್ಯದ ಸ್ಮೃತಿಯಲ್ಲಿರಬೇಕು.
ಎರಡು, ತನ್ನ ನಡತೆಯ ರಿಜಿಸ್ಟರ್ ಇಟ್ಟುಕೊಳ್ಳಬೇಕು. ವಿದ್ಯೆಯಲ್ಲಿ ಎಂದಿಗೂ ನಿರ್ಲಕ್ಷ್ಯ ಮಾಡಬಾರದು. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗಬೇಕು ಹಾಗೂ ಮಾಡಬೇಕು. ವರದಾನ: ಸದಾ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿರುವಂತಹ ಹರ್ಷಿತ ಮುಖ, ಹರ್ಷಿತ ಚಿತ್ತ ಆಗಿರಿ. ಸದಾ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿರುವಂತಹ ಹರ್ಷಿತ ಮುಖ, ಹರ್ಷಿತ ಚಿತ್ತ ಆಗಿರಿ. ಎಂದೇ ಯಾವುದೇ ದೇವಿ ಅಥವಾ ದೇವತೆಯ ಮೂರ್ತಿಯನ್ನು ಮಾಡುತ್ತಾರೆಂದರೆ ಅದರಲ್ಲಿ ಮುಖಪುಟವನ್ನು ಸದಾ ಹರ್ಷಿತವಾಗಿರುವುದನ್ನು ತೋರಿಸುತ್ತಾರೆ. ಅಂದ ಮೇಲೆ ನಿಮ್ಮ ಈ ಸಮಯದ ಹರ್ಷಿತ ಮುಖ ಆಗಿರುವ ಸ್ಮಾರಕ ಮೂರ್ತಿಗಳಲ್ಲಿಯೂ ತೋರಿಸುತ್ತಾರೆ. ಹರ್ಷಿತ ಮುಖ ಅಂದರೆ ಸದಾ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ. ಯಾರು ಸಂಪನ್ನವಾಗಿರುತ್ತಾರೆ ಅವರೇ ಹರ್ಷಿತವಾಗಿರಲು ಸಾಧ್ಯ. ಒಂದು ವೇಳೆ ಯಾವುದೇ ಅಪ್ರಾಪ್ತಿ ಇದ್ದರೆ ಹರ್ಷಿತವಾಗಿರಲು ಸಾಧ್ಯವಿಲ್ಲ. ಕೆಲವರು ಎಷ್ಟೇ ಹರ್ಷಿತವಾಗಿರಲು ಪ್ರಯತ್ನ ಪಡಲಿ, ಹೊರಗಡೆ ನಗುತ್ತಾರೆ, ಆದರೆ ಮನಸ್ಸಿನಿಂದ ಅಲ್ಲ. ತಾವಂತೂ ಅಂತರಾಳದಿಂದ ಮುಗುಳ್ನಗುತ್ತೀರಿ, ಏಕೆಂದರೆ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಹರ್ಷಿತ ಚಿತ್ತರಾಗಿದ್ದೀರಿ. ಸ್ಲೋಗನ್: ಗೌರವಾನ್ವಿತ ತೇರ್ಗಡೆ ಆಗಬೇಕೆಂದರೆ ಪ್ರತಿ ಖಜಾನೆಯ ಜಮಾದ ಖಾತೆ ಸಂಪನ್ನವಾಗಿರಲಿ. ಗೌರವಾನ್ವಿತ ತೇರ್ಗಡೆ ಆಗಬೇಕೆಂದರೆ ಪ್ರತಿ ಖಜಾನೆಯ ಜಮಾದ ಖಾತೆ ಸಂಪನ್ನವಾಗಿರಲಿ.
ಓಂ ಶಾಂತಿ.